ಫ್ರೆಂಡ್ಸ್, ಇವತ್ತು ಶೈಲಪುತ್ರಿಯ ದಿನ. ಜಗನ್ಮಾತೆಯ ಶಕ್ತಿ ರೂಪಗಳಲ್ಲಿ ಶೈಲಪುತ್ರಿಯ ಮೊದಲನೆಯವಳು. ಸೃಷ್ಟಿಗೆ ಮೂಲನಾದ ಬ್ರಹ್ಮ, ಸ್ಥಿತಿಗೆ ಕಾರಣನಾದ ಮಹಾವಿಷ್ಣು, ಲಯಕ್ಕೆ ಕಾರಣನಾದ ಈಶ್ವರನ ಅಗೋಚರ ಶಕ್ತಿಯನ್ನು ಆದಿಶಕ್ತಿ ಎಂದು ಹೇಳುತ್ತಾರೆ. ಶಿವಶಕ್ತಿ ಒಂದೇ ಆಗಿರುವರೆಂದು, ಶಕ್ತಿಯ ಅನುಗ್ರಹವಿಲ್ಲದಿದ್ದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅಚೇತನವಾಗುವರೆಂದು ಹೇಳುತ್ತಾರೆ. ನಾಮರೂಪಾತ್ಮಕವಾಗಿ ಕಾಣಿಸುವ ಪ್ರಪಂಚಕ್ಕಿಂತ ಬಹಳ ಹಿಂದೆಯೇ ಶಕ್ತಿರೂಪಿಣಿ ಜನಿಸಿರುವುದರಿಂದ ಪೂಜಾರ್ಹಳಾದಳು. ಅನಾದಿ ಕಾಲದಿಂದ ದೇವಿಯನ್ನು ಪೂಜಿಸುತ್ತಾ ಬಂದಿರುವುದನ್ನು ವೇದ ಮಂತ್ರಗಳಲ್ಲಿ ತಿಳಿಯಬಹುದು. ಹರಪ್ಪ ಮೊಹೆಂಜೊದಾರದಲ್ಲಿ ಶಕ್ತಿ ಅಥವಾ ದುರ್ಗಾ ಎಂಬ ಹೆಸರಿನಲ್ಲಿ ದೇವಿಯ ಆರಾಧನೆ ನಡೆಯುತ್ತಿತ್ತೆಂಬುದು ಶಿವನ ಜೊತೆ ದೇವಿಯನ್ನು ಕೆತ್ತಿರುವುದನ್ನು ಗಮನಿಸಬಹುದು. ಜಗನ್ಮಾತೆಯ ಈ ಅನಂತಕೋಟಿ ಬ್ರಹ್ಮಾಂಡಗಳಿಗೆ ಕಾರಣಳು, ಪಾಲಕಳು, ಸಂಹಾರಕಳು ಶಿವಶಕ್ತಿಯಿಂದಲೇ ಎಲ್ಲವೂ ನಡೆಯುವುದು. ವೇದಗಳೆಂಬ ದಿವ್ಯಧ್ಯಾನದಲ್ಲಿ ದುರ್ಗಾ ಸೂಕ್ತವೆಂಬ ಒಂದು ಕಲ್ಪವೃಕ್ಷವಿದೆ. ದುರ್ಗಾ ಎಂಬುದು ಶಬ್ದದಲ್ಲಿ ದು, ಹು, ರ್, ಗ್, ಅ ಎಂಬ ಐದು ಅಕ್ಷರಗಳಿವೆ. ದ ಎಂದರೆ ಅಸುರರನ್ನು ನಾಶ ಮಾಡಿದವಳು, ಹು ಎಂದರೆ ವಿಘ್ನಗಳನ್ನು ಹೋಗಲಾಡಿಸುವವಳು, ರು ಎಂದರೆ ರೋಗಾದಿಗಳನ್ನು ದೂರ ಓಡಿಸುವವಳು, ಗು ಎಂದರೆ ಪಾಪಗಳನ್ನು ನೀಗಿಸುವವಳು, ಅ ಎಂದರೆ ಭಯ ಮೊದಲಾದವುಗಳನ್ನು ನೀಗಿಸುವವಳು. ದುರ್ಗೆಯನ್ನು ಪೂಜೆ ಸಮಯದಲ್ಲಿ ಕುಮಾರಿ, ತ್ರಿಮೂರ್ತಿ, ಕಲ್ಯಾಣಿ, ರೋಹಿಣಿ, ಕಾಳಿಕಾ, ಚಂಡಿಕಾ, ಶಾಂಭವಿ, ದುರ್ಗಾ, ಸುಭದ್ರ ಎಂಬ ಹೆಸರುಗಳಿಂದ ಆವಾಹನಾದಿಗಳನ್ನು ಮಾಡಿ ಪೂಜಿಸುತ್ತಾರೆ. ಈ 9 ಹೆಸರುಗಳು ದುರ್ಗಾದೇವಿಯ ಸ್ವರೂಪಗಳೇ ಆಗಿವೆ. ಸುಹಾಸಿನಿ ಪೂಜಾ ಕಾಲದಲ್ಲಿ ದುರ್ಗಾದೇವಿಯನ್ನು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಎಂದು ನವರಾತ್ರಿಯಲ್ಲಿ ಪೂಜಿಸುತ್ತಾರೆ. ಶೈಲಪುತ್ರಿಯ ದರ್ಶನ. ಶೈಲಪುತ್ರಿಯ ವಿಶೇಷತೆ ಏನೆಂದರೆ, ಶೈಲಪುತ್ರಿ ಎಂದರೆ ಪರ್ವತರಾಜನ ಮಗಳು. ಅಲಂಕೃತ ವೃಷಭಾರೂಢಳಾಗಿ ಶೃಂಗಾರಗೊಂಡು ಬಲಗೈಯಲ್ಲಿ ತ್ರಿಶೂಲ ಹಾಗೂ ಎಡಗೈಯಲ್ಲಿ ಕಮಲ ಹಿಡಿದು ಜಗತ್ ಕಲ್ಯಾಣಕ್ಕಾಗಿ ಆಗಮಿಸುತ್ತಿದ್ದಾಳೆ. ಪ್ರತಿದಿನ ದೇವಿಯನ್ನು ಒಂದೊಂದು ವಿಶಿಷ್ಟ ರೂಪದಲ್ಲಿ ಆರಾಧನೆ ಮಾಡುವ ಹಬ್ಬವೇ ನವರಾತ್ರಿ. ಈ ದಿನ ಶುಭ ವರ್ಣ ಹಳದಿ. ಈ ದಿನದ ಶುಭ ಬಣ್ಣ ಹಳದಿ. ಈ ಬಣ್ಣ ಗುರುವನ್ನು ಪ್ರತಿನಿಧಿಸಿ ಗುರುಬಲದ ಶುಭ ಫಲಗಳನ್ನು ನೀಡುತ್ತದೆ. ಹಳದಿ ಸೀರೆ ತೊಟ್ಟು ಶೈಲಪುತ್ರಿಯ ಆರಾಧನೆ ಮಾಡಿದರೆ ಶುಭ ಫಲಗಳು ದೊರೆಯುತ್ತವೆ. ವಿವಾಹ ತಡೆ ಸಮಸ್ಯೆ ಪರಿಹರಿಸುವ ಹಾಗೂ ವಿವಾಹ ನಂತರದ ತೊಂದರೆಗಳನ್ನು ದೂರ ಮಾಡುವ ದಿನ. ಹಾಗೂ ಈ ದಿನದ ಪೂಜೆಯಿಂದ ಕುಟುಂಬದಲ್ಲಿರುವ ಧನ ಕನಕ ತೊಂದರೆಗಳು ನಿವಾರಣೆಯಾಗುತ್ತವೆ. ಮಕ್ಕಳ ಸರ್ವತೋಮುಖ ಏಳಿಗೆ ಆಗುತ್ತದೆ. ಇದು ಧೂಳಿ ಲಗ್ನದಲ್ಲಿ ದೇವಿಯ ಆರಾಧನೆ ಶುಭ ಮೂಲಾಧಾರದ ಅಧಿದೇವತೆಯಾದ ಗಣಪತಿಗೆ 21 ಗರಿಕೆಯಿಂದ ಅರ್ಚನೆ ಮಾಡಿ ದೇವಾಲಯದಲ್ಲಿ ಜಗನ್ಮಾತೆಯನ್ನು ದರ್ಶಿಸಿ ಮಾನವ ಕಲ್ಯಾಣಕ್ಕಾಗಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಪ್ರಾರ್ಥಿಸಿದರೆ ಜಗನ್ಮಾತೆಯ ಕರುಣೆ ನಮ್ಮ ಮೇಲೆ ಉಂಟಾಗಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ಸಾಗಿಸಲು ಶೈಲಪುತ್ರಿ ಆಶೀರ್ವದಿಸುತ್ತಾಳೆ. ಮಂತ್ರ: ಶೈಲಪುತ್ರಿಯನ್ನು ಪೂಜೆ ಮಾಡುವಾಗ ಈ ಮಂತ್ರವನ್ನು ಹೇಳ್ಕೋಬೋದು. ಓಂ ಶ್ರೀ ಶೈಲಪುತ್ರಾಯ ನಮಃ, ಓಂ ಶ್ರೀ ಶೈಲಪುತ್ರಾಯ ನಮಃ ಅನ್ನೋ ಮಂತ್ರವನ್ನು ಹೇಳ್ಬೋದು. ನೀವೇನಾದ್ರು ದೇವಸ್ಥಾನಗಳಿಗೆ ಆಗಿರ್ಬೋದು, ಇಲ್ಲ ಬಡವರು ಬಡರಿಗೆ ದಾನ ಕೊಡೋದಾಗಿದ್ದರೆ ಅಕ್ಕಿ ಮತ್ತು ಬೆಲ್ಲ, ಹೂವು, ಮಲ್ಲಿಗೆ, ಅಕ್ಕಿ ಮತ್ತು ಬೆಲ್ಲವನ್ನು ಕೊಡ್ಬೋದು. ಶೈಲಪುತ್ರಿಗೆ ಇಷ್ಟವಾದಂಥ ಹೂವು ಮಲ್ಲಿಗೆ. ಮಲ್ಲಿಗೆ ಹೂವನ್ನು ಶೈಲಪುತ್ರಿಗೆ ನೀವು ಕೊಡ್ಬೋದು, ಇಲ್ಲ ಧರಿಸ್ಬೋದು ಮನೆಯಲ್ಲಿ. ಮತ್ತು ದೇವಾಲಯ, ಶೈಲಪುತ್ರಿ ದೇವಾಲಯ ಇರೋದು ವಾರಣಾಸಿಯಲ್ಲಿ. ವಾರಣಾಸಿಯಲ್ಲಿ ತುಂಬ ಮೂಲ ಹಳೆಯ ಕಾಲದ ದೇವಾಲಯವಿದೆ. ನಿಮ್ಮ ಊರಿನಲ್ಲಿ ಅಕ್ಕಪಕ್ಕ ಶೈಲಪುತ್ರಿಯ ದೇವಸ್ಥಾನಗಳಿದ್ದರೆ ನೀವು ಅಲ್ಲಿಗೂ ವಿಸಿಟ್ ಕೊಟ್ಟು ಪೂಜೆಯನ್ನು ಮಾಡ್ಬೋದು. ಇದೇ ಥರದ ದಿನ ಒಂದೊಂದು ದೇವಿಯವರ ಆರಾಧಿಸೋಣ. ನಮಸ್ತೆ.